ನಮಸ್ಕಾರ, ನಾನು ವೀರೇಶ್ ನೆಗಳೂರ್ಮಠ ಅಂತಂದು. ನಾನು ಪಾಲಾಕ್ಷಯ್ಯ ನೆಗಳೂರ್ಮಠ ಅವರ ಅಣ್ಣನ ಮಗನಾಗಿರ್ತೇನೆ. ಸೊ ನಾನು ಪಿ ಯು ಸಿ ಉಪನ್ಯಾಸಕರಾಗಿ ಆ, ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಆ, ಇಲ್ಲಿ ಸುಮಾರು ಐದಾರು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೇನೆ. ಇಲ್ಲಿ ಗಣಪಗಳನ್ನು ಮಾಡೋದು, ಬಣ್ಣವನ್ನು ಕೊಡೋದು, ಹೀಗೆ ಹೀಗೆ ಇಲ್ಲಿ ಏನಾಗ್ತದೆ ಅಂದರೆ ಎಲ್ಲ ನನ್ನ ಅಣ್ಣ ತಮ್ಮಂದಿರಾಗಿರ್ಬೋದು, ಅತ್ತೆ ಮಾವ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಕೂಡ್ತೀವಿ. ಒಂದು ಹಬ್ಬದ ವಾತಾವರಣ ಇರ್ತದೆ ಇಲ್ಲಿ ಬಂದಾಗ. ಇಲ್ಲಿ ಗಣಪನ ಮಾಡೋದಾಗಿರ್ಬೋದು. ಇಲ್ಲೇ ಒಂದು ವಿಶೇಷತೆ ಏನನ್ನ ಏನಂತ ಕಾಣ್ಬೋದು ಅಂದರೆ, ಇಲ್ಲಿ ಯಾವುದೇ ರೀತಿಯಾದಂಥ ಯಾರಿಗೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಯಾರು ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಸೇವೆಯನ್ನು ಸಲ್ಲಿಸ್ಬೋದು. ಹೀಗೆ ಎಲ್ಲರೂ ಕೂಡಿ ಮಾಡ್ತೀವಿ. ಹಾಗೆ ಇಲ್ಲಿರುವಂಥ ಅಷ್ಟು ದಿವಸನೂ ಸಹಿತ ಹೇಗಿರ್ತದೆ ಅಂದರೆ ಒಂದು ಹಬ್ಬ ಹಬ್ಬದ ವಾತಾವರಣ, ಸಂಭ್ರಮ ಈ ರೀತಿಯಾಗಿ ಇರ್ತದೆ. ಹಾಗೆ ಆ, ಇಲ್ಲಿರುವಂಥ ಎಲ್ಲ ಕ್ಷಣಗಳು ಒಂಥರ ಆ, ಖುಷಿಯಾಗಿರ್ತವೆ. ಆದರೆ ನಾವು ಯಾವಾಗ ಹೋಗ್ತಾ ಇರ್ತೇವೆ, ನಮ್ಮ ಸೇವೆಯನ್ನು ಸಲ್ಲಿಸಬೇಕು ಮತ್ತು ಆ ಕಡೆ ಹೋಗ್ಬೇಕಂದಾಗೆ ಒಂದು ರೀತಿಯಾದ ದುಃಖದ ಭಾವವನ್ನು ಹೊಂದಿರ್ತೇವೆ. ಯಾಕಂದರೆ ಬಿಟ್ಟು ಹೋಗೋ ಹೋಗುವಂಥ ಮನಸ್ಥಿತಿನೇ ಇರೋದಿಲ್ಲ. ಹಾಗಾಗಿ ಆ, ಇಲ್ಲಿ ಬಂದಂಥ ಇಷ್ಟು ವರ್ಷಗಳು ಸಹಿತ ಹೇಗಿರ್ತವೆ ಅಂದರೆ ಒಂದು ಹಬ್ಬದ ವಾತಾವರಣ, ಸಂಭ್ರಮವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹೀಗೆ ಈ ಸೇವೆಯನ್ನು ಕಂಟಿನ್ಯೂ ಮಾಡ್ತಾ ಆ, ನಮ್ಮ ಕಾಲೇಜಿನ ವೃತ್ತಿಯನ್ನು ಬಿಟ್ಟು ಈ ರೀತಿಯಾಗಿ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಹೀಗೆ ಎಲ್ಲರೂ ಕೂಡಿರೋದು, ಕೂ ಅಂದರೆ ಎಲ್ಲರೂ ಕೂಡೋದ್ರಿಂದನೂ ಸಹಿತ ಖುಷಿಯನ್ನು ಅನುಭವಿಸ್ಬೋದು ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಬೋದು.
ನಿಮ್ಮ ಹೆಸರು ರೀ?
ನನ್ನ ಹೆಸರು ವೀರೇಶ್ ನೆಗಳೂರು ಮಠ.
ನೋಡ್ರಿ, ಇಬ್ರು ನೋಡ್ರಿ.
ನಾವು ಹೋದ ತಕ್ಷಣ ಹಂಗೆ ಮುಖಾಂಡ್ ಕುಂತಿದ್ದೆ ಹೋಗ್ಬಿಟ್ಟೆ.
ಅದನ್ನ ನೋಡಿ ಹೋಗ್ಬಂದ. ಇನ್ನು ಹಚ್ಚಿಲ್ಲ. ಇಲ್ಲಿ ನಾನು ನೋಡಿ ಬಂದು ನೋಡು.
ನಾನು ಆಗ.
ಇಲ್ಲಿ ಕುಂದ್ರ. ಹ್ಮ್ ಅಜ್ಜಿ ಸೂಪರ್ ಗೋಡೆಯಲ್ಲಿ.
ಅಲ್ಲಿ ಒಳಗೆ ಹೋಗ್ತಿದ್ದಾನೆ.
ಪ್ಲೀಸ್ ಪ್ಲೀಸ್. ಅಲ್ಲ, ಅಲ್ಲಿ ನೋಡು, ಅಲ್ಲಿ ನೋಡು. ಏಯ್ ಏಯ್, ಕಚ್ಚಿ.
ಹಿಡ್ಕೊಂಡು ಹೋಕಾರದೆ. ಏಯ್, ಅಲ್ಲಿ ನೋಡಿ, ಹಿಡ್ಕೊಂಡು ಹೋಕಾರ.
ಕರ್ಕೊಂಡು ಹೋಗೋಣ. ಮಾಮನ್ ತಲೆ ಹೋಗ್ತೀಯಾ?
ಚಿತ್ತಾರ.
ಇದು ನಿನ್ನ ಕಲರ್, ನಿನ್ನ ಕಲರ್, ನಿನ್ನ ಕಲರ್ ಹಂಗೈತಿ ನೋಡಿ. ಹ್ಞೂ, ಹೆಂಗೈತಿ ನಿನ್ನ ಕಲರ್?
ಏಯ್
ಈ ಕಲರ್ ಐತೆ, ಈ ಕಲರ್ ಐತೆ ನಿಂದು?
ಯಾಕ್ಲೆ ಹಕ್ಕಲ್ಲ
ಇಲ್ಲವ. ಎಲ್ಲಿದ್ರಿ ಅದು?
ಎಲ್ಲಿ ಹಂಗೆ ಮಾಡಿ, ಹಂಗೆ ಹಂಗೆ ಮಾಡಿ, ಹಂಗೆ ಮಾಡ್ಬೇಕು. ಹಿಂಗೆ ತಗೊಂಡು ಹಿಂಗೆ ತಗೊಂಡು ಹಿಂಗೆ ತಗೊಂಡು ಹಿಂಗೆ ತಗೊಂಡು ಹಿಂಗೆ ಮಾಡ್ಬೇಕು.
ಆಮೇಲೆ ಇದು ಅವನ ಹೆಸರು ಈರಣ್ಣ.
ಇದೆ ಎಲ್ಲ ದೊಡ್ಡ ಬಿಡ್ತಿಲ್ಲ ಟೆಕ್ಸ್ಟ್ ಎಲ್ಲ ಭಾಳ ದೊಡ್ಡ.
ಇಲ್ಲ ಇಲ್ಲ.
ಎಲ್ಲ ಹೊಸ
ಹಾಂ, ಹಲೋ ರೀ. ಹ್ಞೂ ರೀ, ಆರಾಮ್. ನೀವು ಆರಾಮತ್ತೀರಿ?
ಅವೇನು ಸರಸ್ವತ ಇಲ್ಲ ನೀನು ಓಡಾಟ ಕೂಡ್ಸೋದು.
ಹ್ಞೂ, ಬರಲ್ಲ ಅದು ಇದು.
ಇದನ್ನ ಹಚ್ಚ.
ಯಾವ್ದು?
ಇದು ಫಸ್ಟ್ ಒನ್, ಸೆಕೆಂಡ್ ಒನ್.
ಮತ್ತು ಅದ್ರ ಮೇಲೆ ಹಚ್ಚಿ ಹೊಡ್ಯಾಕ ಬರ್ತೈತ ನೋಡ. ಈಗ ಅಷ್ಟಾಗೆ ಈಗ ಬರ್ತದ ತಗೋ, ಮತ್ತೆ ಹಚ್ಚು ಅಂತ್ರಿ.
ಬರ್ತೈತೆ.
ಈಗ ವಿಡಿಯೋ ಮಾಡಕ್ಕೆ ಪೂರ್ತಿಗೆ ಅಷ್ಟು.
ರಾಜ ಹಚ್ಚಿಟ್ರು, ರಾಜ ಅವ್ರು ಹಚ್ಚಿದ್ರೆ ಕೆತ್ತಕ್ಕೆ.
ರಾಜಾವರಾಜ್.
ಹ್ಞೂ.
ನಮ್ಮ ಫ್ರೆಂಡ್ ರಘು ಅಂತ ಮಾಡ್ತಾನೆ.
ಹಾಂ, ಎಲ್ಲಿ?
ಮನೆ ಮುಂದ್ರಾಗ.
ಹ್ಞೂ, ನಿಮ್ಮ ಫ್ರೆಂಡ್ ರೀ?
ಹ್ಞೂ.
ನಿಮ್ಮದು?
ಮನೆ ಬಂದ್ರು.
ರಾಣಿನವ್ರ ನಮ್ಮ ಅಣ್ಣ ಪರಿಚಯ ಐತಿ.
ಯಾರ್ರೀ?
ರಘು.
ಬೆಂಗಳೂರು ಮಠ ಅಂತ ಹೇಳಿ.
ನಾ ಎಷ್ಟು ಹೆಚ್ಚು ಅಷ್ಟ ಅದ್ರಾಗ ಅಷ್ಟು ಐತಿ, ಇದ್ರಾಗ ಸ್ವಲ್ಪ ಇದೈತಿ.
ಅಲ್ಲ ಅಲ್ಲ, ನಡು ಹಂಗಲ್ಲ ಹೇಳ್ತಿರೋದು. ನಡು ಗ್ಯಾಪ್ ಬಿಡವನು, ವರ್ಕ್ ಮಾಡಕ್ ಗ್ಯಾಪ್.
ಓಕೆ ಓಕೆ, ಗೊತ್ತಾತು ಗೊತ್ತಾತು.
ಒಂದು ಸಣ್ಣ ಬ್ರಷ್ ತಗೋಲಿ. ಬ್ರಷ್ ಸಣ್ಣದಿಲ್ಲ ಇಲ್ಲಿ ಅದಾವ ಬಿಡು.
ಅದಾವ ತಗೋ ಅದ್ರಾಗ.
ಸಣ್ಣ ಬ್ರಷ್. ಲೆಮನ್ ಎಲ್ಲ ಕುಡಿ.
ತಗೊಂಡು ಒಂದು ಲೆಮನ್ ಹಿಡ್ಕೊಂಬೋಗು.
ಹೆಂಗೆ ನೋಡಲ್ಲಿ ಅಲ್ಲ ನೋಡು, ಕೆಂಪು ಹಚ್ಚಿದ್ರೆ ಹೆಂಗೆ ನೋಡಿ. ಪರ್ಪಲ್ ಹಚ್ಬೇಕು, ಪರ್ಪಲ್ ಅಲ್ಲ, ಇದನ್ನ ಹಚ್ಚಬೇಕು. ಏನದು ಮೆರೂನ್ ಕಲರ್.
ಇಲ್ಲೇನ ಪಿ ಒ ಪಿ ಬಂದಿಲ್ಲ.
ಇಲ್ರಿ,
ನಾವು
ನಮ್ದಂತೂ ಹಾಂ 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 ಇಲ್ಲ ಇಲ್ಲ ಇಲ್ಲ, ಅಂತೂ ಒಟ್ಟೇನು ಮಾಡಿಲ್ರಿಪ್ಪ.
ಈ ದೊಡ್ಡ ದೊಡ್ಡ ಸಾರ್ವಜನಿಕ ಸ್ಥಳಗಳು ಅಲ್ಲಿನೂ ಇಲ್ಲ.
ಈಗೇನು
ಈ ಸಲ ಎಲ್ಲಿ ಆಗಿಲ್ಲ.
ನಮಸ್ಕಾರ ರೀ, ಆರಾಮದಿರಿ? ಹ್ಞೂ.
ನಮ್ಮಲ್ಲಿ ಗುತ್ತಲ್ದಾಗ ಕಡಿಮೆ, ಪಿ ಒ ಪಿ ಕಡಿಮೆ ರೀ.
ಏಯ್ ನಡಿ.
ಬಾ ಬಾಲೆ.
ನಾನ ಅಂದೆ ಬೋಂದರ್ ಅಂತಂದೆ.
ಬಂದೆ ಇಷ್ಟೊತ್ತನಕ ಇದ್ದವ ಹೋದ, ಅದಕ್ಕಿಂತ ಮುಂಚಿತ ಹೋದ.
ಹೋಗನ್ ಕರಿತಾನ, ಅಣ್ಣ ಆಗ್ತಾನ, ಹೋಗು, ಬಿಸ್ಕಿಟ್ ತಂದ
ಬಂದ ಬ ಬ ನೋಡೋಣ ಕರೆ ಕರೆ.
ಬ್ಯಾಕ್ ಸರಿ.
ನಮ್ಮೂರ ಎರಡ್ ಸಾವಿರದ ಒಂದರಾಗ ನೀನ್
ಚಲೋ ಐತಲ್ಲ.
ಗೌಡಗೆ ಗೊತ್ತು.
ಎಲ್ಲಿಗೆ ಹೋಗ್ಬೇಕು ನಿನ್ನ?
ಇಲ್ಲ ಕೊಟ್ರೆ ಅರ್ಹ ಕೊಟ್ರೆ ಮತ್ತೆ ಎಲ್ಲಿಯಾರ ಕೊಡ್ತೀವಿ
ಎಲ್ಲರ್ಕೊಂದು ಫೋನ್ ಹೊಡ್ಯಾನ ಅಜ್ಜಗ. ಸಿದ್ದರಾಮಯ್ಯನ ಬಗ್ಗೆ ಏನಾರ ಹೇಳ್ತಾರ ಕೇಳೋಣ.
ಮತ್ತೆ ಏನ್ ಮಾಡ್ತಾರೆ? ಬರ್ರಿ ಒಟ್ರು ಬರ್ರಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.